Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಬುಧವಾರ ಈ ದಿನನೇ ಬಂದು ಪಂಚಮಿ ತಿಥಿ ಬಂದಿದೆ. ಅಂದರೆ ಲಕ್ಷ್ಮೀ ಪಂಚಮಿ ಬಂದಿರೋದ್ರಿಂದ ಈ ದೇವಿಯನ್ನು ನಾವು ಯಾವ ಥರ ಪೂಜೆ ಮಾಡಬೇಕು, ಈ ಪರಿಹಾರವನ್ನು ಹಾಗೂ ಶಕ್ತಿಶಾಲಿಯಾದ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ನಮಗೆ ವಸಂತ ನವರಾತ್ರಿಗಳು ಯಾವ ದಿನ ಬಂದಿದೆ ಹಾಗೂ ಅದರ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಕೂಡ ಕೆಲವೊಬ್ಬರು ಕಮೆಂಟಲ್ಲಿ ಕೇಳಿದ್ದೀರಾ. ಯುಗಾದಿ ಹಬ್ಬದ ದಿನವೇ ನಮಗೆ ಪ್ರಾರಂಭ ಆಗಿದೆ. ಇನ್ನು ಶ್ರೀರಾಮನವಮಿಯ ದಿನ ಮುಕ್ತಾಯ ಆಗುತ್ತೆ. ಈ ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನವಾದರೂ ನೀವು ಆ ತಾಯಿಯನ್ನು ಈ ರೀತಿ ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುತ್ತೆ. ಸುಮಾರು ಜನಕ್ಕೆ ಪಂಚಮಿ ತಿಥಿ ನಮಗೆ ತಿಂಗಳಲ್ಲಿ 2 ಬಾರಿ ಬರುತ್ತೆ. ಅದನ್ನು ಪೂಜೆ ಮಾಡ್ಕೊಳ್ಳೋದ್ರಿಂದ ಕೂಡ ಎಷ್ಟೋ ಕೋರಿಕೆಗಳು ನೆರವೇರಿದೆ. ಕಷ್ಟಗಳು ಪರ್ವತದಷ್ಟು ಇದ್ದರೂ ಕೂಡ ಅದು ಬೇಗನೆ ಕರ್ಪೂರದ ರೀತಿಯಲ್ಲಿ ಕರಗಿದೆ ಅಕ್ಕ, ನಮಗೆ ತುಂಬ ಸಂತೋಷ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಕೂಡ ಎಷ್ಟೋ ಜನ ತಿಳಿಸಿದ್ದಾರೆ ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾದ ವಾರಾಹಿ ದೇವಿಯನ್ನು ನಾವು ಪಂಚಮಿ ಅಂತ ಕೂಡ ಮತ್ತೊಂದು ಹೆಸರಿನಿಂದ ಕರಿತೀವಿ. ಸಪ್ತಮಾತೃಕೆಯರಲ್ಲಿ ಆ ತಾಯಿ 5ನೇ ಸ್ಥಾನ ಇರೋದ್ರಿಂದ ಈ ತಾಯಿಯನ್ನು ರಾತ್ರಿ ದೇವತೆ ಅಂತ ಕೂಡ ನಾವು ಕರಿತೀವಿ. ರಾತ್ರಿಗಳಲ್ಲಿ ತುಂಬ ವಿಶೇಷವಾಗಿ ಪೂಜೆ ಮಾಡುವಂಥದ್ದು. ಆ ತಾಯಿಯನ್ನು ರಾತ್ರಿ ನೀವು ಫೋಟೋ ವಿಗ್ರಹ ಇದ್ದರೆ ಅಲಂಕಾರ ಮಾಡಿಕೊಂಡು ನಿಮ್ಮ ಶಕ್ತಿಯ ಅನುಸಾರ ಪೂಜೆಯನ್ನು ಮಾಡಿ, ಅಥವಾ ಫೋಟೋ ವಿಗ್ರಹ ಇಲ್ಲ ಅಂದರೆ ಸಾಧಾರಣವಾಗಿ ದೇವರ ಮನೆಯಲ್ಲಿ ನಾವು 2 ದೀಪವನ್ನು ಹಚ್ತೀವಿ, ಅದನ್ನು ಲೆಕ್ಕಕ್ಕೆ ತಗೊಳ್ಬಾರ್ದು. ಅಂದರೆ ನಿತ್ಯದ ಪೂಜೆ ಅದು ನಾವು. ಆದರೆ ಸಂಕಲ್ಪ ಅಂತ ಮಾಡಿಕೊಂಡ್ರೆ ನಿಮಗೆ ಏನಾದರೂ ನಿಮ್ಮ ಮಕ್ಕಳಿಗೆ ಮದುವೆ ಆಗಬೇಕು, ಕೆಲಸ ಸಿಗಬೇಕು, ನಿಮ್ಮ ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ, ನಿಮ್ಮ ಯಜಮಾನರಿಗೆ ಆದಾಯ ಹೆಚ್ಚಾಗಬೇಕು, ಕೆಲಸ ಒಂದು ದೃಢವಾಗಿ ಒಂದು ಚೆನ್ನಾಗಿರುವಂಥದ್ದು ಸಿಗಬೇಕು, ನಮ್ಮ ಮಕ್ಕಳು ಒಂದು ಸ್ಥಿರವಾಗಿ ನೆಲೆಸಬೇಕು, ಈ ರೀತಿ ಕೋರಿಕೆಗಳಿರುತ್ತೆ. ಅಥವಾ ಮನೆ ಕಟ್ಟಬೇಕು, ನಮ್ಮದೇ ಪ್ರಾಪರ್ಟಿ ಉಳಿಸ್ಕೊಳ್ಬೇಕು, ಸೈಟಲ್ಲಿ ಮನೆ ಕಟ್ಟಬೇಕು, ಒಂದು ವ್ಯವಸಾಯ ಮಾಡ್ತಾ ಇದ್ದೀವಿ ಅದರಲ್ಲಿ ಸರಿಯಾಗಿ ಆಗಬೇಕು, ಈ ರೀತಿ ಕೋರಿಕೆಗಳಿರುತ್ತೆ. ಅದನ್ನು ನೀವು ಪೂರ್ತಿಯಾಗಿ ಕೇಳಿಕೊಂಡು ಪಂಚಮಿ ದಿನಗಳಲ್ಲಿ ಏನಾದರೂ ಪೂಜೆಯನ್ನು ಮಾಡಿ ದೀಪಾರಾಧನೆ ಮಾಡಿದ್ರೆ ಸಾಕು. ಅಷ್ಟು ಸುಲಭವಾಗಿ ಮತ್ತೊಂದು ಮಂತ್ರಗಳನ್ನು ಕೂಡ ತುಂಬ ಶಕ್ತಿಶಾಲಿಯಾದ ಮಂತ್ರಗಳನ್ನು ತಿಳಿಸ್ತೀನಿ. ಅದನ್ನು ಕೂಡ ನೀವು ಹೇಳ್ಕೊಂಡಾಗ ನಿಜವಾಗ್ಲೂ ಈ ದಿನಗಳಲ್ಲಿ ನೀವು ಒಂದು ದಿನನಾದ್ರೂ ಆ ತಾಯಿಯ ಮಂತ್ರಗಳನ್ನು ಜಪ ಮಾಡಿ ಸ್ನೇಹಿತರೆ, ಎಲ್ಲಿಲ್ಲದ ಒಂದು ಆತ್ಮಸ್ಥೈರ್ಯ ಅನ್ನೋದು ನಿಮಗೆ ಬರುತ್ತೆ. ತಾಯಿ ಯಾವಾಗಲೂ ಅನುಗ್ರಹ ತೋರಿಸ್ತಾಳೆ.
ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸುವಂಥದ್ದು. ಯಾಕಂದರೆ ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆಗಳು ಹಠಾತ್ತಾಗಿ ಬರುತ್ತೆ. ಎಲ್ಲಾದರೂ ಪ್ರಯಾಣ ಬೆಳೆಸ್ತಾ ಇರ್ತೀವಿ, ಆಗ ಇದ್ದಕ್ಕಿದ್ದಂಗೆ ನಮಗೆ ಸಮಸ್ಯೆಗಳು ಅನ್ನೋದು ಬರುತ್ತೆ. ನಮ್ಮಿಂದ ನಮ್ಮ ಮನೆಯಲ್ಲಿ ಯಾರಿಗೋ ತೊಂದರೆ ಆಗ್ತಾ ಇದೆ ಅಂತ ಕೂಡ ನಮಗೊಂದೊಂದು ಸಾರಿ ಅನಿಸುತ್ತೆ, ಅಥವಾ ಇನ್ನೊಬ್ಬರಿಂದ ನಮಗೆ ಕಷ್ಟ ಆಗ್ತಾ ಇದೆ ಅಂತ ಅನಿಸುತ್ತೆ. ಕೆಲಸ ಮಾಡುವ ಜಾಗದಲ್ಲಾಗಿರಬಹುದು, ಬೇರೆ ಇನ್ನೆಲ್ಲೋ ಆಗಿರಬಹುದು, ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಚೆನ್ನಾಗಿರುವಂಥ 1 ರೂಪಾಯಿ ಕಾಯಿನನ್ನು ನೀವು ತಗೊಳ್ಳಿ. ಅದನ್ನು ತಗೊಂಡು ಸ್ವಲ್ಪ ಹಾಲು ಅಥವಾ ಅರಿಶಿಣದ ನೀರು, ಗಂಗಾಜಲ ಯಾವುದಿರುತ್ತೋ ಅದರಲ್ಲಿ ನೀವು ತೊಳ್ಕೊಳ್ಬೇಕಾಗುತ್ತೆ. ರೋಸ್ ವಾಟರ್ ಇದ್ದರೂ ತೊಳ್ಕೊಳ್ಬಹುದು. ಯಾಕಂದರೆ ನಾವು ಇದನ್ನು ಪರಿಹಾರಕ್ಕಾಗಿ ತಗೊಳ್ತಾ ಇರೋದ್ರಿಂದ 1 ರೂಪಾಯಿ ಕಾಯಿನಿಂದ ಪರಿಹಾರವನ್ನು ಮಾಡಿಕೊಂಡ್ರೆ ಎಷ್ಟೇ ಬಡತನವಿದ್ದರೂ ಕೂಡ ಶ್ರೀಮಂತರಾಗ್ತಾರೆ, ತಿರುಕ ಕೂಡ ಕುಬೇರನಾಗ್ತಾನೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ಯಾವಾಗಲೂ 1 ರೂಪಾಯಿಯಿಂದ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ. ಚೆನ್ನಾಗಿ ಇದನ್ನು ತೊಳೆದು ನೀವು ಈ ಪರಿಹಾರಕ್ಕಾಗಿ ನಾನು ತಗೊಳ್ತಾ ಇದ್ದೀನಿ ತಾಯಿ, ನೀನು ನಮಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸು ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಎಲ್ಲ ಒಂದು ಮಸಾಲೆ ದಿನಸಿ ಅನ್ನೋದು ನಾವು ಇಟ್ಕೊಂಡಿರ್ತೀವಿ ಸ್ನೇಹಿತರೆ, ಒಂದು ಬಾಕ್ಸಲ್ಲಿ ಇಟ್ಕೊಂಡಿರ್ತೀವಿ. ಸೋಂಪು ಡಬ್ಬ ಅನ್ನೋದು ಇರುತ್ತಲ್ವ, ಅಂದರೆ ಒಂದು ಬಾಕ್ಸಲ್ಲಿ ಇಟ್ಕೊಂಡಿರ್ತೀರ. ಸೋಂಪು ಕಾಳು ಅದು ನಿಜವಾಗ್ಲೂ ವೆರಿ ಪವರ್ಫುಲ್. ಆರೋಗ್ಯ ದೃಷ್ಟಿಯಿಂದ ಕೂಡ ನಾವು ಏನಾದರೂ ಮಂದದ ಪದಾರ್ಥಗಳನ್ನು ತಿಂದಾಗ ಸೋಂಪನ್ನು ತಿಂತೀವಿ, ಬೇಗ ಡೈಜೆಷನ್ ಆಗೋದಕ್ಕೆ. ನಿಮಗೆ ಏನಾದರೂ ಬರೀ ಡೈಜೆಷನ್ ಆಗೋದಕ್ಕಂತ ಅಲ್ಲ, ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಸೋಂಪು ಕಾಳು ಅನ್ನೋದು ತುಂಬ ಒಳ್ಳೆಯದು ಅಂತ ಸೋಂಪು ಡಬ್ಬದಲ್ಲಿ ನೀವು ಈ 1 ರೂಪಾಯಿಯನ್ನು ಇಟ್ಟು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಶ್ರೀ ಶ್ರೀಯೇ ನಮಃ, ಓಂ ಶ್ರೀ ಶ್ರೀಯೇ ನಮಃ. ಈ ಮಂತ್ರವನ್ನು ನೀವು ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ಮಂತ್ರ. ಏನೇ ಕೋರಿಕೆ ಇದ್ದರೂ ಏನೇ ಬಯಕೆ ಇದ್ದರೂ ತೀರಿಸುವಂಥ ಶಕ್ತಿಶಾಲಿಯಾದಂಥ ಮಂತ್ರವನ್ನು ನಾನು ಈ ದಿನ ಶೇರ್ ಮಾಡಿದ್ದೀನಿ. ನೀವು 11 ಬಾರಿ ಅಥವಾ 21 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ರಾತ್ರಿ ನೀವು ಬೇಕಾದರೆ ಮಲಗುವವರೆಗೂ ಕೂಡ ಸಮಯ ಇದೆ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ. ಸೋಂಪು ಕಾಳಲ್ಲಿ ನೀವು ಆ 1 ರೂಪಾಯಿಯನ್ನು ಇಟ್ಟು ನಮಗೆ ಇಷ್ಟು ಲಕ್ಷ ಸಾಲ ಇದೆ, ಈ ಥರ ಸಾಲ ಕೊಟ್ಟಿದ್ದೀವಿ ಅಥವಾ ಸಮಸ್ಯೆ ಇದೆ, ಅದನ್ನು ಬಗೆಹರಿಸು ತಾಯಿ ಅಂತ. ಈ ದಿನ ಪಂಚಮಿ ತಿಥಿ ಆಗಿರೋದ್ರಿಂದ ರಾತ್ರಿ ಪೂರ ನೀವು ಬೇಕಂದರೆ ಮನೆಯಲ್ಲಿ ಪುಟ್ಟದಾಗಿ ಆ ತಾಯಿ ಹೆಸರಲ್ಲಿ ದೀಪವನ್ನು ಹಚ್ಚಿ ಇಷ್ಟು ಪಂಚಮಿಗಳು ನಾವು ಮಾಡ್ತೀವಿ ತಾಯಿ, ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಡಮ್ಮ ಅಂತಂದ್ಬಿಟ್ಟು. ಎಷ್ಟೋ ಜನಕ್ಕೆ ಸ್ನೇಹಿತರೆ ವ್ಯಾಪಾರ ಸರಿಯಾಗಿ ಆಗ್ತಾ ಇರೋದಿಲ್ಲ, ಅಥವಾ ಅರ್ಧಕ್ಕೆ ಎಷ್ಟೋ ಕೆಲಸಗಳು ನಿಂತಿರುತ್ತೆ. ಆ ಕೆಲಸಗಳಾಗ್ಬಿಟ್ರೆ ಸಾಕು, ನಮ್ಮ ಲೈಫಲ್ಲಿ ನಮಗೆ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ತು ಅಂತ ನಾವು ಆಸೆ ಪಡ್ತಾ ಇರ್ತೀವಿ. ಆದರೆ ಆ ಸಮಸ್ಯೆಗಳು ಬಗೆಹರಿದಿರೋದಿಲ್ಲ, ಕಷ್ಟಗಳು ಜಾಸ್ತಿ ಆಗಿರುತ್ತೆ. ಅಂಥ ಸಂದರ್ಭಗಳಲ್ಲೇ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಸೋಂಪು ಡಬ್ಬದಲ್ಲಿ ಇಟ್ಟಿರುವಂಥ ಕಾಸು ಆ 1 ರೂಪಾಯಿಯನ್ನು ಹಾಗೆ ಬಿಟ್ಬಿಡಿ ಒಂದು 3 ತಿಂಗಳು ಸ್ನೇಹಿತರೆ.
ಆಗ ನೋಡಿ ನಿಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬಿರುತ್ತೆ. ಯಾವಾಗಲೂ ಅಷ್ಟೇ ಸಂತೋಷವಾಗಿ ನೀವು ಇರ್ತೀರಾ ಅನ್ನೋದು ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ನಿಮಗೆ ಒಂದು ಗೊತ್ತಾಗುತ್ತೆ, ಡಿಫ್ರೆನ್ಸ್ ಅನ್ನೋದು ಯಾವ ಥರ ಇರುತ್ತೆ ಅನ್ನೋದು. ಮಂತ್ರವನ್ನು ರಾತ್ರಿ ಮಲಗೋದಕ್ಕೂ ಮುಂಚೆ ನೀವು ಹೇಳ್ಕೊಳ್ಳಿ. ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ಕನಿಷ್ಠ ಪಕ್ಷ 11, 21 ಬಾರಿ ಹೇಳ್ಕೊಂಡಾಗ ಆ ತಾಯಿಗೆ ತುಂಬ ಖುಷಿಯಾಗುತ್ತೆ. ರಾತ್ರಿ ದೇವತೆ ಅಂತ ಹೇಳಿದೆ ಅಲ್ವಾ. ಎಷ್ಟೋ ಜನಕ್ಕೆ ಸ್ನೇಹಿತರೆ ಹಠಾತ್ತಾಗಿ ಆರೋಗ್ಯ ಸಮಸ್ಯೆಗಳು ಅನ್ನೋದು ಬರುತ್ತೆ. ಆಗ ನೀವು ಒಂದು ಗಾಜಿನ ಲೋಟದಲ್ಲಿ ಕುಡಿಯುವಂಥ ನೀರನ್ನು ಇಟ್ಕೊಂಡು ಸ್ವಲ್ಪ ಸೋಂಪು ಕಾಳನ್ನು ಕೈಯಲ್ಲಿ ಇಟ್ಕೊಂಡಿದ್ದೆ ಈ ಮಂತ್ರವನ್ನು ಪಠಣೆ ಮಾಡ್ತಾ ಅದನ್ನು ಬಾಯಲ್ಲಿ ಹಾಕ್ಕೊಂಡು ತಿಂದುಬಿಟ್ಟು ನೀರನ್ನು ಕುಡೀರಿ, ಸೋಂಪು ಕಾಳನ್ನು. ನೋಡಿ ನಿಮಗೆ ಆಗ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಅಂದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದಾಗ ಈ ಥರ ಒಂದು ಸಾರಿ ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅನ್ನೋದು. ಒಂದು ತಲೆನೋವು, ಹೊಟ್ಟೆ ನೋವು, ಒಂಥರ ಹಠಾತ್ತಾಗಿ ನಮಗೇನೋ ಅನ್ಕಾನ್ಷಿಯಸ್ ಆಗೋದು, ಗೊತ್ತಿಲ್ಲ, ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದೀವಿ ಆದರೂ ಕೂಡ ಈ ಥರ ಪೇಯ್ನ್ಸ್ ಬರ್ತಾಯಿದೆ ಅಂತ ಹೇಳಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಕಾಯಿನನ್ನು ನೀವು ಬದಲಾಯಿಸ್ಕೊಳ್ಬೇಕಾದ್ರೆ ಯಾರಿಗೆ ಕೊಡಬೇಕು? ಇದನ್ನು ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲೇ ಚಿಕ್ಕ ಮಕ್ಕಳಿರ್ತಾರಲ್ವ, ಅವರಿಗೆ ಇದನ್ನು ಕೊಡಬಹುದು. ಈ ಥರ ಕೊಟ್ಟಾಗ ನಮಗೆ ಜಾಸ್ತಿ ದುಡ್ಡು ಅನ್ನೋದು ಬರುತ್ತೆ ಸ್ನೇಹಿತರೆ. ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ, ಆಕಸ್ಮಿಕ ದುಡ್ಡು ಅನ್ನೋದು ಬರುತ್ತೆ. ಸುಮಾರು ಜನಕ್ಕೆ ಆಕಸ್ಮಿಕವಾಗಿ ದುಡ್ಡು ನಮಗೆ ಬಂತಕ್ಕ ತುಂಬ ಖುಷಿಯಾಗುತ್ತೆ ಅಂತಂದ್ಬಿಟ್ಟು ನಾವು ಲೋನ್ಗೆ ಅಪ್ಲೈ ಮಾಡಿರ್ತೀವಿ ಅಥವಾ ಯಾರನ್ನೋ ಕೇಳಿರ್ತೀವಿ, ಅವರು ತುಂಬ ಡಿಸಪಾಯಿಂಟ್ ಮಾಡಿರ್ತಾರೆ ಇವತ್ತು ನಾಳೆ ಅಂದ್ಕೊಂಡು ಅದನ್ನು ಮರ್ತು ಬಿಟ್ಟಿರ್ತೀವಿ. ಅದು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಸಡನ್ನಾಗಿ ಅದು ಸಕ್ಸಸ್ ಆಗುತ್ತೆ. ಅವ್ರು ಫೋನ್ ಮಾಡ್ತಾರೆ, ಆಗಿದೆ ನಿಮ್ಮ ಕೆಲಸ, ಬನ್ನಿ ತಗೊಂಡೋಗಿ ಅಂತ. ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಈ ಥರ ಮಿರಾಕಲ್ಸ್ ಅಂತೂ ನಡೀತಾನೆ ಇರುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲವೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.